ವಿದ್ಯಾರ್ಥಿಗಳಿಗೆ ಸಂಸ್ಕಾರ ಕಲಿಸಿ ಜೀವನ ರೂಪಿಸಿಕೊಡಬೇಕಿದ್ದ ಉಪನ್ಯಾಸಕ ಉಪನ್ಯಾಸದ ಜೊತೆಗೆ ವಿದ್ಯಾರ್ಥಿಗಳಿಗೆ ಟ್ಯೂಷನ್ ಕೂಡ ಹೇಳ್ತಿದ್ದ. ಹೀಗೆ ಟ್ಯೂಷನ್ ಕೇಳಲು ಬಂದ ವಿದ್ಯಾರ್ಥಿ ಮೇಲೆಯೇ ಉಪನ್ಯಾಸಕ ಕ್ರೌರ್ಯ ಮೆರೆದಿದ್ದಾನೆ. 2 ವರ್ಷದ ಬಳಿಕ ಶಿಕ್ಷಕನ ಕಾಮದಾಟ ಬಯಲಾಗಿದ್ದು ಈಗ ಪೊಲೀಸರು ಬಂಧಿಸಿ ಜೈಲಿಗೆ ಕಳುಹಿಸುವ ಕೆಲಸ ಮಾಡಿದ್ದಾರೆ. ಹೌದು, ಪೊಲೀಸರ ಜೊತೆಗೆ ಬರುತ್ತಿರುವ ಈ ಪಾಪಿಯ ಹೆಸರು ನಾಗೇಶ್ವರ್ ಡೊಮಿನಕೊಪ್ಪ. ಬೆಳಗಾವಿ ತಾಲೂಕಿನ ಬಸವನಕುಡಚಿಯ ನಿವಾಸಿ. ಬೆಳಗಾವಿ ನಗರದಲ್ಲಿರುವ ಪ್ರತಿಷ್ಠಿತ ಕಾಲೇಜಿನಲ್ಲಿ ಉಪನ್ಯಾಸಕನಾಗಿ ಕೆಲಸ ಮಾಡ್ತಿದ್ದಾನೆ. ಇದರ ಜೊತೆಗೆ ನಗರದಲ್ಲಿ ಒಂದು ಮನೆ ಬಾಡಿಗೆ ಹಿಡಿದು ಅಲ್ಲಿ ವಿದ್ಯಾರ್ಥಿಗಳಿಗೆ ಟ್ಯೂಷನ್ ಕೂಡ ಹೇಳ್ಕೊಡ್ತಿದ್ದ. ಹೀಗೆ ವಿದ್ಯಾರ್ಥಿಗಳಿಗೆ ದಾರಿದೀಪ ಆಗಬೇಕಿದ್ದ ಈ ಪಾಪಿ ಇಂದು ಮಾಡಬಾರದ ಕೆಲಸ ಮಾಡಿ ಜೈಲು ಸೇರಿದ್ದಾನೆ. ತನ್ನ ಬಳಿ ಕಲಿಯಲು ಬರುತ್ತಿದ್ದ ವಿದ್ಯಾರ್ಥಿಯ ಮೇಲೆ ಕಣ್ಣು ಹಾಕಿ ಅತ್ಯಾಚಾರವೆಸಗಿ ಬಳಿಕ ವಿಷಯ ಎಲ್ಲಿಯೂ ಬಹಿರಂಗ ಪಡಿಸದಂತೆ ಜೀವ ಬೆದರಿಕೆ ಹಾಕಿದ್ದಾನೆ. ವಿದ್ಯಾರ್ಥಿ ಪಿಯುಸಿ ಪ್ರಥಮ ಓದುತ್ತಿದ್ದಾಗ ಆಕೆ ಮೇಲೆ ಅತ್ಯಾಚಾರವೆಸಗಿದ್ದಾನೆ. ಇದಾದ ಬಳಿಕ ಆಕೆಗೆ ಜೀವ ಬೆದರಿಕೆ ಹಾಕ್ತಾ ನಿರಂತರವಾಗಿ ಅತ್ಯಾಚಾರವೆಸಗುತ್ತಾ ಬಂದಿದ್ದನಂತೆ. ಇಲ್ಲಿ ಈಗೀಗ ವಿದ್ಯಾರ್ಥಿಗೆ ತನ್ನೊಟ್ಟಿಗೆ ಲಿವಿಂಗ್ ರಿಲೇಶನ್ಶಿಪ್ನಲ್ಲಿ ಇರುವಂತೆ ಕೂಡ ಕಾಡ್ತಿದ್ದಂತೆ. ಅದಕ್ಕಾಗಿ ನಗರದಲ್ಲಿ ಒಂದು ಬಾಡಿಗೆ ಮನೆ ಕೂಡ ಮಾಡಿ ಪಾಪಿ ತನ್ನ ವಿದ್ಯಾರ್ಥಿಯನ್ನ ಹೇಗೆ ಬೇಕೋ ಹಾಗೆ ಬಳಸಿಕೊಳ್ಳಲು ಯತ್ನಿಸಿದ್ದಾನೆ.
ಎಲ್ಲರಿಗೂ ನಮಸ್ಕಾರ. ನಿನ್ನೆ ಒಂದು ಘಟನೆ ಆಯಿತು. ಒಂದು ದೊಡ್ಡ ಕಾಲೇಜ್ದ HOD Nagendra Dandinakoppa ಅವಿಂಥ ನೀಚ ಕೆಲಸವನ್ನು ಮಾಡಿದ್ದಾರೆ. ಸಾಕಷ್ಟು ಸ್ಟೂಡೆಂಟ್ಗೆ, ಲೇಡೀಸ್ ಸ್ಟೂಡೆಂಟ್ಗೆ ಬ್ಲ್ಯಾಕ್ಮೇಲ್ ಮಾಡಿ ಯೂಸ್ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ನಿನ್ನೆ ಒಂದು ಸ್ಟೂಡೆಂಟ್ ನಮ್ಮ ಹತ್ರ ಬಂದು ಕೇಸ್ ನಮ್ಮ ಕಡೆ ಕಂಪ್ಲೇಂಟ್ ಕೊಟ್ಟಿದ್ದರು. ನೀವು ನಾಗೇಶ್ವರ ದಂಡಿನಕೊಪ್ಪ ಕೆಲವು 2 ವರ್ಷ ಮುಂಚೆ 2 ಬಾರಿ ನಮಗೆ ಯೂಸ್ ಮಾಡಿದ್ದಾರೆ, ಜಬರ್ದಸ್ತಿ ಮಾಡಿದ್ದಾರೆ. ಅವ್ರದ್ದು ಗಣೇಶ್ ಕೋಚಿಂಗ್ ಕ್ಲಾಸ್ ಅಂತ ಗಣೇಶ್ಪುರದಾಗಿದೆ. ಆ ಗಣೇಶ್ ಕೋಚಿಂಗ್ ಕ್ಲಾಸ್ ಒಳಗಡೆ ಕೆಲವು ಲೇಡೀಸ್ ಸ್ಟೂಡೆಂಟ್ಗೆ ಅವು ಜಬರ್ದಸ್ತಿ ಮಾಡಿ ವಾದವನ್ನು ಮಾಡಿದ್ದಾರೆ. ಹೆದರ್ ಕ್ಯಾಸ್ ಯಾರು ಸ್ಟೂಡೆಂಟ್ರು ಮನೆಯವ್ರಿಗೆ ಯಾರಿಗೆ ಹೇಳಿಲ್ಲ. ಆದರೂ ಸಹಿತ ಕುತ್ತಿಗೆ ಮೇಲೆ ಬಂದ ನಂತರ ಅವರು ನಮ್ಮ ಸಂಘಟನೆ ಕಡೆ ಬಂದರು. ಬಂದ ನಂತರ ನಮ್ಮ ಕಡೆ ಕಂಪ್ಲೇಂಟ್ ಕೊಟ್ಟಿದ್ದ ನಂತರ ನಾವೇ ಅವ್ರ ಮೇಲೆ ಆ್ಯಕ್ಷನ್ ತೊಗೊಂಡೇವಿ. ಆಮೇಲೆ ಅವ್ರಿಗೆ ಕ್ಯಾಂಪ್ ಪೊಲೀಸ್ ಸ್ಟೇಷನ್ ಒಳಗಡೆ ಕೊಟ್ಟಿದ್ದೇವೆ. ಅವ್ರ ಮೇಲೆ ಪೋಸ್ಕೋ ರೇಪ್ ಕೇಸ್ ಗುನಾವನ್ನು ದಾಖಲಾಗಿದೆ. ನಾನೇ ಸರ್ಕಾರಕ್ಕೆ ಮತ್ತು ಪೊಲೀಸ್ ಪ್ರಶಾಸನಕ್ಕೆ ವಿನಂತಿಯನ್ನು ಮಾಡ್ತಾ ಇದ್ದೀನಿ. ಅವ್ರದ್ದು ಸಾಕಷ್ಟು ಅವ್ರದ್ದು ಪ್ರಕರಣ ಹೊರಗೆ ಬರ್ತಾ ಇದ್ದರು. ಅದರ ಸಲುವಾಗಿ ಅವ್ರ ಮೇಲೆ ಕಾನೂನಿ ಕ್ರಮವನ್ನು ಆಗಬೇಕು, ಅವ್ರಿಗೆ ಶಿಕ್ಷೆಯನ್ನು ಆಗಬೇಕಂತ ವಿನಂತಿಯನ್ನು ನಾನೇ ಪೊಲೀಸ್ ಪ್ರಶಾಸನ ಕಡೆ ಮಾಡ್ತಾಯಿದ್ದೀನಿ. ಜೈ ಶಿವರಾಯ್.
ಮೊನ್ನೆ ಕಾಮುಕ ಶಿಕ್ಷಕ ವಿದ್ಯಾರ್ಥಿನಿಗೆ ಮನೆಗೆ ಬರುವಂತೆ ಪೀಡಿಸುತ್ತಿದ್ದಾಗ ಈ ವಿಚಾರ ಆಕೆಯ ಗೆಳತಿಗೆ ಗೊತ್ತಾಗಿದೆ. ಕೂಡಲೇ ಆಕೆ ವಿದ್ಯಾರ್ಥಿಯ ಮನೆಯವರ ಗಮನಕ್ಕೆ ತಂದಿದ್ದಾಳೆ. ಆಗ ವಿದ್ಯಾರ್ಥಿನಿಯನ್ನ ಮನೆಯವರು ಕೇಳಿದಾಗ ತನ್ನ ಮೇಲೆ ಅತ್ಯಾಚಾರವೆಸಗಿದ್ದು ಬೆಳಕಿಗೆ ಬಂದಿದ್ದು, ಜೀವ ಬೆದರಿಕೆ ಹಾಕಿದ್ದು ಕೂಡ ಹೇಳಿದ್ದಾಳೆ. ಇದರಿಂದ ಸ್ಥಳೀಯರ ಮೂಲಕ ಕ್ಯಾಂಪ್ ಪೊಲೀಸ್ ಠಾಣೆಗೆ ಹೋಗಿ ಪೋಕ್ಸೋ ಪ್ರಕರಣದಡಿಯಲ್ಲಿ ಕೇಸ್ ದಾಖಲು ಮಾಡಿದ್ದಾರೆ. ಪ್ರಕರಣ ಗಂಭೀರವಾಗಿ ಪರಿಗಣಿಸಿದ ಕ್ಯಾಂಪ್ ಠಾಣೆ ಪೊಲೀಸರು ಕೂಡಲೇ ಉಪನ್ಯಾಸಕ ನಾಗೇಶ್ವರನನ್ನ ಅರೆಸ್ಟ್ ಮಾಡಿ ಕೋರ್ಟ್ಗೆ ಹಾಜರುಪಡಿಸಿ ಹಿಂಡಲಗಾ ಜೈಲಿಗೆ ಕಳುಹಿಸಿದ್ದಾರೆ.